ಈಗಾಗಲೇ ನನ್ನ ಸ್ನೇಹಿತ, ಪ್ರಚಾರ ಸಮಿತಿಯ ನೂತನ ಸದಸ್ಯರು, ಶಾಸಕರು ಹರೀಶ್ ಗೌಡರು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿ ದಲಿತ ಸಮಾಜದ ಮುಖಂಡರು, ನಮ್ಮ ಜಿಲ್ಲೆಯ ನಾಯಕರು ಆದಂತಹ ಅಶ್ವಿನ್ ರವರು ಕೂಡ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಕ್ಷೇತ್ರದ ಅಧ್ಯಕ್ಷರುಗಳು, ಎರಡೂ ಭಾಗದ ವಿಧಾನ ಪರಿಷತ್ ಸದಸ್ಯರಾದಂತಹ ಮಂಜೇಗೌಡರು ಮತ್ತು ವಿವೇಕಾನಂದರವರು ಮತ್ತು ಪೂಜ್ಯ ಮಹಾ ಮಾಜಿ ಮಹಾಪೌರರುಗಳು ಎಲ್ಲರೂ ಕೂಡ ನಮ್ಮ ಜೊತೆಯಲ್ಲಿ ಇದ್ದೀವಿ. ಸ್ನೇಹಿತರೆ, ನಿಮ್ಮೆಲ್ಲರಲ್ಲಿ ನಾವು ಪ್ರಾರ್ಥನೆ ಮಾಡೋದಿಷ್ಟ. ದೇವೇಗೌಡರು ಸಾಹೇಬರು ಇವತ್ತು ತೊಂಬತ್ಮೂರನ ವರ್ಷದಲ್ಲಿ ಒಂದು ಪ್ರಾದೇಶಿಕ ಪಕ್ಷವನ್ನು ಹೇಗೆ ನಡ್ಸ್ಕೊಂಬರ್ತಾ ಇದ್ದಾರೆ ಅನ್ನುವಂಥದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ನಮಗಿನ್ನ ಈ ರಾಜ್ಯದ ಜನತೆಗೆ ನಿಮಗೆ ಗೊತ್ತಿದೆ. ಅವರು ಅಧಿಕಾರದಲ್ಲಿ ಇದ್ದದ್ದು ಎಷ್ಟು ದಿನ, ಅವರು ಹೆಚ್ಚು ಹೋರಾಟನೇ ಜಾಸ್ತಿ. ಅದರಲ್ಲಿ ಕುಮಾರಣ್ಣರವರು ಪ್ರಾದೇಶಿಕ ಪಕ್ಷದ ಜೊತೆಯಲ್ಲಿ ಇತ್ತೀಚೆಗೆ ನಮ್ಮ ನಿಖಿಲ್ರವರ ಕುಮಾರಣ್ಣರವರು ದೇಶದಲ್ಲಿ ಜವಾಬ್ದಾರಿಯನ್ನು ತೆಗೆದುಕೊಂಡ ನಂತರ ನಿಖಿಲ್ ಕುಮಾರಸ್ವಾಮಿರವರು ಇಡೀ ರಾಜ್ಯದಲ್ಲಿ ಪಕ್ಷವನ್ನು ಸಂಘಟನೆ ಮಾಡ್ತಾ ಇರ್ತಕ್ಕಂಥದ್ದು ತಮ್ಮೆಲ್ಲರಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಏನು ಇಪ್ಪತ್ತೈದನೇ ವರ್ಷ ಆಗ್ತಾ ಇದೆ, ಭಾಳಷ್ಟು ಜನ ಭಾಳ ಮಾತನಾಡ್ತಾರೆ, ಪ್ರಾದೇಶಿಕ ಪಕ್ಷ ಎರಡಂಕಿ, ಆದರೆ ಒಂದಂಕಿ ಆಯ್ತಲ್ಲ ಈಗ. ನಮ್ಮನ್ನ ಎರಡಂಕಿ ಅಂತ ಮಾತಾಡ್ತಿದ್ದವರು ದೇಶದಲ್ಲಿ ಇರ್ತಕ್ಕಂಥ ಪಕ್ಷ ಇನ್ನೇನು ಎಲ್ಲ ಮುಳುಗೋಗಿದೆ, ಒಂದು ಕಳಸ ಇದೆ. ಹಾಗಾಗಿ ನನ್ನ ನಮ್ಮ ಕಾರ್ಯಕರ್ತರಿಗೆ, ಈ ರಾಜ್ಯದ ಜನತೆಗೆ ಮತ್ತು ಜಿಲ್ಲೆಯ ಮತದಾರ ಬಂಧುಗಳಿಗೆ ಕುಮಾರಣ್ಣರವರ, ದೇವೇಗೌಡರು ಸಾಹೇಬ್ರವರ ಸಾಧನೆ ಏನು ಎಲ್ರಿಗೂ ಗೊತ್ತಿದ್ರು ಕೂಡ ಅದನ್ನು ಮತ್ತೆ ಮೆಲ್ಕಾಕುವಂಥ ಕೆಲಸವನ್ನು ನಿಮ್ಮ ಮೂಲಕ ನಮ್ಮ ಕಾರ್ಯಕರ್ತರು ಜಿಲ್ಲೆನಲ್ಲಿ ಮಾಡಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇವೆ. ಇಪ್ಪತ್ತೊಂದನೇ ತಾರೀಕು ಮೈಸೂರು ಜಿಲ್ಲೆಯ ಇಡೀ ರಾಜ್ಯಾದ್ಯಂತ ಮಾಡ್ತಾ ಇದ್ದಾರೆ. ನಮಗೆ ನನ್ನ ನಾಯಕರು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ನಮ್ಮಗಳಿಗೆ ಮೈಸೂರು ಜಿಲ್ಲೆ ಮತ್ತು ನಗರದಲ್ಲಿ ಆ ಕ್ಷೇತ್ರದಲ್ಲಿ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ತಾರೀಕು ಹಿರಿಯರನ್ನ ಕರೆದು ಮಾತನಾಡಿಸುವಂಥದ್ದು, ಆಸ್ಪತ್ರೆ ಇದ್ದರೆ ಆ ಭಾಗದಲ್ಲಿ ಹಾಸ್ಪಿಟಲ್ಗೆ ಹೋಗಿ ಹಣ್ಣನ್ನು ಕೊಡುವಂಥದ್ದು. ಇವತ್ತು ಇಪ್ಪತ್ತೈದನೇ ವರ್ಷ ಕುಮಾರಣ್ಣರವರು, ದೇವೇಗೌಡರು ಸಾಹೇಬ್ರ ನಿಮ್ಮೆಲ್ಲರ ಆಶೀರ್ವಾದದಿಂದ ಕಟ್ಟಿರ್ತಕ್ಕಂಥ ಪಕ್ಷಕ್ಕೆ ಬೆಳ್ಳಿ ಹಬ್ಬ. ಜೊತೆಗೆ ಬಂಟಿಂಗ್ಸು ಬ್ಯಾನರ್ನ ಕಟ್ಟಿಸಿ ಪ್ರಾದೇಶಿಕ ಪಕ್ಷ ಮಾತ್ರ ಈ ರಾಜ್ಯದಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಅನ್ನುವಂಥದ್ದು ಜನರಿಗೆ ಮುಟ್ಟುವಂಥ ಕೆಲಸವನ್ನು ಮಾಡುವಂಥದ್ದು. ಈ ಜಿಲ್ಲೆಯ ಮುಖ್ಯಮಂತ್ರಿಗಳೇ ಇದ್ದಾರೆ, ಪ್ರಾದೇಶಿಕ ಪಕ್ಷ ಕಟ್ಟಿ ಎಷ್ಟು ಸೀಟ್ ತಗೊಂಡ್ರು, ಎಷ್ಟು ವರ್ಷ ಇದ್ರು ಅನ್ನೋಂಥದ್ದು ನಿಮ್ಗೆ ಗೊತ್ತಿದೆ. ಆದರೆ ದೇವೇಗೌಡರು ಸಾಹೇಬರು, ಕುಮಾರಣ್ಣರವರು ಮತ್ತು ನಮ್ಮೆಲ್ಲ ಪಕ್ಷದ ಮುಖಂಡರ ಕಾರ್ಯಕರ್ತರ ಒಂದು ಹೋರಾಟದಿಂದ ಇಪ್ಪತ್ತೈದು ವರ್ಷ ರಾಷ್ಟ್ರೀಯ ಪಕ್ಷಗಳ ಜೊತೆಯಲ್ಲಿ ಹೋರಾಟವನ್ನು ಮಾಡ್ಕೊಂಡ್ಬಂದಿದ್ದಾರೆ. ಅದು ನಿಮ್ಮ ಮೂಲಕ ನಮ್ಮ ಕಾರ್ಯಕರ್ತರಿಗೆ, ಈ ರಾಜ್ಯದ ಜನತೆಗೆ ಗೊತ್ತಾಗಬೇಕು ಅಂಥೇಳಿ ಇವತ್ತು ನಾಳೆಯಿಂದ ಪತ್ರಿಕೆಗಳಿಗೆ ನಮ್ಮ ವಿವೇಕಾನಂದವರು ಮತ್ತು ಮಂಜೇಗೌಡರು ಆಡನ್ನು ಕೊಡಬೇಕು ಅಂಥೇಳಿ ತೀರ್ಮಾನವನ್ನು ಮಾಡಿದ್ದಾರೆ. ಶಕ್ತಾನುಸಾರ ನಮ್ಮ ಪಕ್ಷ, ನಮ್ಮದೊಂದು ಪ್ರಾದೇಶಿಕ ಪಕ್ಷ, ಸಾಧ್ಯವಾದಷ್ಟು ಆ ಕೆಲಸವನ್ನು ಕೂಡ ಮಾಡುವಂಥದ್ದನ್ನ ಮಾಡ್ತೀವಿ. ಆದಷ್ಟು ಬೇಗ ಈಗ ರಾಜ್ಯದಲ್ಲೂ ಕೂಡ ಎಲ್ಲ ಹೊಸದಾಗಿ ರಾಜ್ಯಾಧ್ಯಕ್ಷರು, ರಾಷ್ಟ್ರಾಧ್ಯಕ್ಷರು ಬಿಟ್ಟರೆ ಮತ್ತು ನಮ್ಮ ಯುವ ನಾಯಕರು ಬಿಟ್ಟರೆ ಇನ್ನೆಲ್ಲವೂ ಕೂಡ ಬದಲಾವಣೆಗಳನ್ನು ಮಾಡ್ತಾ ಇದ್ದಾರೆ. ಹಾಗೆ ಜಿಲ್ಲೆನಲ್ಲೂ ಕೂಡ ಮತ್ತು ಕ್ಷೇತ್ರಗಳಲ್ಲೂ ಕೂಡ ಈಗಾಗಲೇ ಕುಮಾರಣ್ಣರವರು ತೀರ್ಮಾನವನ್ನು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲವನ್ನ, ಎಲ್ಲ ಪದಾಧಿಕಾರಿಗಳನ್ನು ಸಮಯವನ್ನು ಕೊಡುವಂಥವ್ರಿಗೆ ಜವಾಬ್ದಾರಿಯನ್ನು ಕೊಡುವಂಥ ಕೆಲಸವನ್ನು ಆದಷ್ಟು ಬೇಗ ಈ ಇಪ್ಪತ್ತೊಂದು ಇಪ್ಪತ್ತೆರಡನೇ ತಾರೀಕು ಮುಗಿದ ತಕ್ಷಣ ಆಗುತ್ತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಮುಂಭಾಗದಲ್ಲಿ ಹಂಚಿಕೊಳ್ಳಿಕ್ಕೆ ನಾವೆಲ್ಲರೂ ತುಂಬ ಸಂತೋಷದಿಂದ ತಿಳಿಸ್ತಾ ಇದ್ದೀವಿ.